ಇವತ್ತು ನಾವಿರುವಂತಹದ್ದು ನಮ್ಮ ಜಂಬುನಾಥ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯವರ ಒಂದು ಕೃಪೆಯಿಂದ ಇಲ್ಲಿ ಏನು ಸೃಷ್ಟಿಯಾಗಿರುವಂತಹ ಕಲ್ಲಹಳ್ಳಿ ಗ್ರಾಮ. ಅಂದರೆ ಕಲ್ಲಹಳ್ಳಿ ಅಂತಕ್ಕಂಥದ್ದು ಗಣಿಬಾಧಿತ ಪ್ರದೇಶ. ಇಲ್ಲಿರ್ತಕ್ಕಂಥ ಅನೇಕರು ಗಣಿಯಲ್ಲಿ ಇರ್ತಕ್ಕಂಥ ಈ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಗಣಿಗಳಲ್ಲಿ ದಿನಗೂಲಿಯನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ಜನ. ಅಂಥ ಗಣಿ ಪ್ರದೇಶವಾಗಿರ್ತಕ್ಕಂಥ ಕಲ್ಲಹಳ್ಳಿಯಲ್ಲಿ ನಾವಿದ್ದೇವೆ. ಕಲ್ಲಹಳ್ಳಿಯಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಚಾರವಾಗಿ ಯಾವೆಲ್ಲ ವಿಷಯಗಳನ್ನು ನಮ್ಮ ಜೊತೆ ವಿನಿಮಯ ಮಾಡ್ಕೊಳ್ತಾರೆ ಕೇಳೋಣ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಕಲ್ಲಹಳ್ಳಿ ಭಾಗದ ಒಬ್ಬ ಮುಖಂಡರು, ಮಾಜಿ ಜನಪ್ರತಿನಿಧಿಗಳು ಶ್ರೀ ರಾಮ್ಜಿ ನಾಯಕ್ ಅವರು ಇದ್ದಾರೆ. ಅವ್ರನ್ನ ಕೇಳೋಣ. ರಾಮ್ಜಿ ನಾಯಕಣ್ಣ, ನಿಮಗೆ ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನೋದು ನಮ್ಮ ಪೀಠಿಕೆ, ಅಂದರೆ ಒಂದು ನಾವು ಅದಕ್ಕೆ ಒಂದು ಪೀಠಿಕೆ ಕೊಟ್ಟಿದ್ದೇವೆ. ಇದರ ಉದ್ದೇಶ ಆಗಸ್ಟ್ 10ಕ್ಕೆ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ಅವ್ರ ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಜನಾಭಿಪ್ರಾಯ ಸಂಗ್ರಹವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ಕೊಟ್ಟಿರೋ ಹೆಸರೇ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್. ಈಗ ನೀವು ಆನಂದ್_ಸಿಂಗ್ ಏನು ನಮ್ಮ ಮಾಜಿ ಸಚಿವರು ಇದ್ದಾರೆ, ಅವರ ಮತ್ತು ಸಿದ್ದಾರ್ಥ್_ಸಿಂಗ್ ಅವರ ಒಡನಾಡಿಯಾಗಿ ಹಲವಾರು ವರ್ಷಗಳ ಕಾಲ ಅವರ ಜೊತೆ ಉತ್ತಮವಾದ ಒಡನಾಟ ಹೊಂದಿರತಕ್ಕಂಥವ್ರು. ಈಗ ಆನಂದ್_ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಕೇಳೋದಾದ್ರೆ ಯಾವ ವಿಷಯಗಳನ್ನ, ಯಾವ ಕೆಲಸಗಳನ್ನ ನಿಮ್ಮ ಗ್ರಾಮದ ವಿಚಾರವಾಗಿ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ನಾವು ಆನಂದ್_ಸಿಂಗ್ ಸಾಹೇಬರು ಅಧಿಕಾರಾವಧಿಯಲ್ಲಿ 15 ವರ್ಷ ಅಧಿಕಾರದ ಅವಧಿಯಲ್ಲಿ ನಮ್ಮ ಕಲ್ಲಹಳ್ಳಿಯಲ್ಲಿ ಸುಮಾರು ರೀತಿಯ ಇಡೀ ಕಲ್ಲಹಳ್ಳಿನೇ CC ರಸ್ತೆ, ಆಮೇಲೆ ಕಲ್ಲಹಳ್ಳಿ ಇಡೀ ಓಣಿ ಓಣಿ CC ರಸ್ತೆ ಆಗಿದೆ, ಮಸೀದಿ ಕಟ್ಟಿದ್ದಾರೆ, ಆಮೇಲೆ ಈ welcome board, ಆಮೇಲೆ ಸ್ಮಶಾನಕ್ಕಂತೇಳಿ ಹಣಕಾಸಿನ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಈ 6 ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಡ್ಯಾಮಿಂದ ಸಿಹಿ ನೀರಿನ ವ್ಯವಸ್ಥೆ ಮಾಡಿಕೊಟ್ರು ಆನಂದ್_ಸಿಂಗ್ ಅದು ನಮಗೆ. ಆಮೇಲೆ ಇಲ್ಲಿ ಸುಮಾರು ಇಡೀ ಕಲ್ಲಹಳ್ಳಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಸುಮಾರು 150ರಿಂದ 250 ಗಂಗಾ ಕಲ್ಯಾಣ ಯೋಜನೆನ ನಮ್ಮ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಆನಂದ್_ಸಿಂಗ್ ಸಾಹೇಬರು ಇಲ್ಲಿ ಏನಂದರೆ, ಆನಂದ್_ಸಿಂಗ್ ಇದು ಗಣಿ ಬಾಧಿತ ಪ್ರದೇಶ ಇರೋದ್ರಿಂದ ಈ ಗಣಿ ಬಾಧಿತ ಪ್ರದೇಶದಲ್ಲಿ ಸುಮಾರು ವರ್ಕ್ಗಳು ಯಾವ ಗಣಿ ಕೆಲವೊಂದು ವರ್ಷಗಳು ವರ್ಕ್ಗಳು ಮಾಡಿದ್ದಾರೆ. ಆದರೆ ಆನಂದ್_ಸಿಂಗ್ ಮಾಡೋ ಅಧಿಕಾರಾವಧಿಯಲ್ಲಿ ಮಾಡಿರುವಂಥ ಕೆಲಸ ಇನ್ನು ಮುಂದೆ ಯಾರು ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರು ಮಾಡಿದಷ್ಟು ಅಷ್ಟು ಕೆಲಸಗಳು ಮಾಡಿದ್ದಾರೆ. ಆಮೇಲೆ ಸಿದ್ದಾರ್ಥ್_ಸಿಂಗ್ ಸಾಹೇಬ್ರವರು ಗ್ರಾಮವಾಸ್ತವ ಅಂತ ಬಂದಾಗ, ಗ್ರಾಮವಾಸ್ತವ ಬಂದಾಗ ಇಲ್ಲಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಭಜನೆಗೆ ಭಜನೆ ಮಾಡಲಿಕ್ಕೆ ಹಾರ್ಮೋನಿಯಮ್ಮು, ಆಮೇಲೆ ಭಜನೆ ಸೆಟ್ಟು, ಅದು ತಾಳ ಮತ್ತು ತಂದೆ ಅವೆಲ್ಲವನ್ನೂ ಸಹಾಯ ಮಾಡಿದ್ದಾರೆ. ಆಮೇಲೆ ಬನ್ನಿಮಾಕ ಗುಡಿಯಲ್ಲಿ ಅದರದ್ದು ಒಂದು ಗುಡಿಯಲ್ಲಿ ಟೇಲ್ಸ್ ಹಾಕೋ ಕೆಲಸ ಮಾಡಿಸ್ಕೊಂಡ್ರು, ಅದನ್ನು ಹೆಲ್ಪ್ ಮಾಡಿಕೊಟ್ರು. ಒಟ್ಟು ಸುಮಾರು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಆರೋಗ್ಯ ವ್ಯವಸ್ಥೆ ಆಗಲಿ, ಆಮೇಲೆ ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಇದ್ದರು, ಅವರಿಗೆ ತ್ರೀ ವೀಲರ್ ಗಾಡಿನೂ ಕೊಡಿಸಿದ್ದಾರೆ. ಆಮೇಲೆ ಆರೋಗ್ಯ ವಿಷಯದಲ್ಲಿ, ಆಮೇಲೆ ಮದುವೆಗಳಲ್ಲಿ ರೇಷನ್ ಕೊಡುವಂಥ ವ್ಯವಸ್ಥೆನೂ ಸಿದ್ದಾರ್ಥ್_ಸಿಂಗ್ ಸರ್ ಮಾಡಿಕೊಟ್ಟಿದ್ರು. ಸುಮಾರು ನಮ್ಮ ಕಲ್ಲಳ್ಳಿಯಲ್ಲಿ ಮದುವೆ, ಬಡವರ ಮದುವೆಗಳಿಗೆ ಸುಮಾರು 10ರಿಂದ 15 ಮದುವೆಗಳಿಗೆ ರೇಷನ್ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಸುಮಾರು ಕೆಲಸ ಮಾಡಿಕೊಟ್ಟಿದ್ದಾರೆ. ಆದರೆ ಸಿದ್ದಾರ್ಥ್_ಸಿಂಗ್ ಅವರು ಮುಂದಿನ ಈ ಯುವ ಲೀಡ್ರ್ ಅವರು, ಮುಂದೆ ಅವರಿಗೆ ಭವಿಷ್ಯ ಇದೆ. ನಮ್ಮ ಕಲ್ಲಳ್ಳಿ ಗ್ರಾಮದಿಂದ ಕಲ್ಲಳ್ಳಿ ಗ್ರಾಮಕ್ಕೆ ಅವರು ವಾಸ್ತವ ಬಂದಾಗ ಏನು ಮಾತು ಕೊಟ್ಟಿದ್ರು ಅವೆಲ್ಲ ಮಾತು ಫುಲ್ಫಿಲ್ ಮಾಡಿದ್ದಾರೆ. ಆಮೇಲೆ ಅವರ ತಂದೆ ಆನಂದ್_ಸಿಂಗ್ ಅವರ ಮಾರ್ಗದರ್ಶನದಿಂದ ಅವರು ಮುಂದೆ ಬೆಳೀತಾರೆ ಅನ್ನೋ ಭಾವನೆಯೂ ನಮಗಿದೆ. ಮುಂದೆ ಈಗ ನಾವು ಸಿದ್ದಾರ್ಥ್_ಸಿಂಗ್ ಅವರು ಇದಕ್ಕೆ MLA ಎಲೆಕ್ಷನಲ್ಲಿ ಅವರು ಅದು ಸೋಲೆ ಅವ್ರಿಗೆ ಗೆಲುವಿನ ಮುಂದಿನ ಮೆಟ್ಟಿಲು. ಮುಂದಿನ ದಿನಗಳೇ ಅಂತೂ ನಾವು ಯುವ ನಾಯಕರವರು, ಅವರು ಮುಂದಿನ ದಿನಗಳಲ್ಲಿ ಖಡಾಖಂಡಿತವಾಗಿ ಅವರು ಶಾಸಕರಾಗೇ ಆಗ್ತಾರೆ ಅನ್ನೋ ಭರವಸೆನೂ ನಮಗಿದೆ ಇದೆ. ಅವ್ರ ಬರ್ತಡೇ ಇರೋದ್ರಿಂದ ನಮ್ಮ ಕಲ್ಲಳ್ಳಿ ಗ್ರಾಮದ ಪರವಾಗಿ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತೇವೆ ಸಿದ್ದಾರ್ಥ್_ಸಿಂಗ್ಗೆ. ಅಡ್ವಾನ್ಸ್ ಆಗಿ ಹ್ಯಾಪಿ ಬರ್ತ್ಡೇ ಅಂತ ತಿಳಿಸ್ತಾ ಇದ್ದೀವಿ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಕಲ್ಲಹಳ್ಳಿ ಗ್ರಾಮದ ಮತ್ತೋರ್ವ ಹಿರಿಯ ಮುಖಂಡರು, ಜೊತೆಗೆ ಮಾರ್ಗದರ್ಶಿಗಳು, ಹಿರಿಯ ಈ ಭಾಗದ ಒಬ್ಬ ಜನಪ್ರಿಯ ಮುಖಂಡರಾಗಿರ್ತಕ್ಕಂಥ ಚಂದ್ರಮೌಳಿಯವರಿದ್ದಾರೆ. ಅವರು ಏನು ಮಾತಾಡ್ತಾರೆ, ಯಾವ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳಿಯೋಣ ಬನ್ನಿ. ಸರ್ ನಮಸ್ಕಾರ ನಿಮಗೆ.
ನಮಸ್ಕಾರ ಸರ್.
ಸರ್, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನೋ ಒಂದು ವಿಚಾರಗಳು ಬಂದಾಗ ನೀವು ಅತ್ಯಂತ ಅನುಭವಿಗಳಿದ್ದೀರಾ, ಹಿರಿಯರಿದ್ದೀರಾ. ಆನಂದ್_ಸಿಂಗ್ ಅವರ ಒಡನಾಟ ಮತ್ತು ಸಿದ್ದಾರ್ಥ್_ಸಿಂಗ್ ಅವರ ಒಡನಾಟ ಎರಡು ಕೂಡ ತಾವು ನೋಡಿರ್ತಕ್ಕಂಥವ್ರು. ಈ ವಿಚಾರಗಳ ಬಗ್ಗೆ ಕೇಳಿದಾಗ ಯಾವೆಲ್ಲ ಮೈಲಿಗಲ್ಲುಗಳನ್ನ ನೀವು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟ್ ನಾವು ಹೇಳ್ಬೇಕಪ್ಪ ಅಂದ್ರೆ ಸರ್, ಆನಂದ್_ಸಿಂಗ್ ಸರ್ ಅವರು ಭಾಳ ಕೆಲಸ ಮಾಡಿದ್ದಾರೆ. 15 ವರ್ಷ ಒಳಗಡೆ ನಮ್ಮ ಕಲ್ಲಳ್ಳಿ ಗ್ರಾಮದ್ದು ಆಂಜನೇಯ ಸ್ವಾಮಿ ಅವ್ರ ತಾತಾರು ಮಾಡಿದರು, ಶಂಕರ್ ಸಿಂಗ್ ಅಂತೇಳಿ, ಶಂಕರ್ ಸಿಂಗ್ ಅವರು. ಅವರಿಂದ ಬುನಾದಿಂದ ಮತ್ತೆ ಕರ್ಕೊಂಬಂದು ತೋರಿಸ್ತೀವಿ. ಗುಡಿಗೆ ಸಹಾಯ ಮಾಡಿದ್ದಾರೆ, ಮಸೀದಿಗೆ ಮಾಡಿದ್ದಾರೆ, ನಮ್ಮ ಅಗಸಿ ಕೂಡ ಮಾಡಿದ್ದಾರೆ, ಅನೇಕ ರೋಡುಗಳು ಕೂಡ ಮಾಡಿದ್ದಾರೆ, ಅನೇಕ ಜನಕ್ಕೆ ಸಹಾಯ ಮಾಡಿದ್ದಾರೆ, ಅಂಗವಿಕಲರು ಕೂಡ ಇದು ಮಾಡಿದ್ದಾರೆ. ಮೊನ್ನೆ ಒಬ್ಬನು ಬನ್ನಿ ಮಕ್ಕಳ ಗುಡಿ ಇವ್ರು ಮಾಡಿದ್ದಾರೆ, ಸಿದ್ದಾರ್ಥ್_ಸಿಂಗ್ ಸರ್ ಸಹಾಯ ಮಾಡಿದ್ದಾರೆ. ಸಿದ್ದಾರ್ಥ್_ಸಿಂಗ್ ಸಾರು ಅದಕ್ಕೆ ಮಾಡಿದ್ರು. ಆನಂದ್_ಸಿಂಗ್ ಸಾರು ಅನೇಕ ಸಹಾಯ ಮಾಡಿ ಭಾಳ ಒಳ್ಳೇದು ಮಾಡಿದ್ದಾರೆ. ನಮ್ಮ ಕಳ್ಳ ತಾಂಡಕ್ಕಾಯ್ತು, ಊರಿಗಾಯ್ತು ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಕೆಲವು ಮಂದಿಗೆ ಭಾಳ ಬಡ ಜನಗಳ ಭೂಮಿ ಇದು ಗಂಗಾ ಯೋಜನೆ ಅಂತೇಳಿ ಅದು ಮಾಡಿಕೊಟ್ಟಿದ್ದಾರೆ. ಸುಮಾರು ಅನಿಷ್ಟ 150ರಿಂದ 200 ಬೋರ್ಗಳು ಹಾಕ್ಸ್ಕೊಟ್ಟಿದ್ದಾರೆ. ಭಾಳ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. 6 ಕೋಟಿ ರೂಪಾಯಿದಾಗ ಸಾರು ಯಾರು ಆನಂದ್_ಸಿಂಗ್ ಸಾರು 6 ಕೋಟಿ ರೂಪಾಯಿದಾಗ ಕುಡಿಯೋ ನೀರಿಂದು ಕಳ್ಳಳ್ಳಿ, ರಾಜಾಪುರ, ಜನ್ಮಾತ್ನಳ್ಳಿ ಶಾಶ್ವತ ನೀರು ಮಾಡಿಕೊಟ್ಟಿದ್ದಾರೆ. ಕಂಟಿನ್ಯೂ ಬಂದಿದ್ದೀವಿ, ಚೆನ್ನಾಗಿ ಬರ್ತಿದೆ ಅವು ನೀರು ಕೂಡ.
ಈಗ ಅಂಥ ವ್ಯಕ್ತಿಗಳು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು, ಇಡೀ ಕರ್ನಾಟಕಕ್ಕೆ ಮಾದರಿ ಆಗಿರ್ತಕ್ಕಂಥವ್ರು ಅಧಿಕಾರದಲ್ಲಿಲ್ಲ, ಈಗ ಅಧಿಕಾರದಲ್ಲಿಲ್ಲ.
ಇಲ್ಲ,
ಸಿದ್ದಾರ್ಥ್_ಸಿಂಗ್ ಅವರು ಕೂಡ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಬಂದಿರು. ಈಗ ಏನು ಅನಿಸ್ತಾ ಇದೆ, ಆ ಥರ ವ್ಯಕ್ತಿಗಳಿಲ್ಲ, ಏನು ಅಭಿವೃದ್ಧಿ ಆಗ್ತಾ ಇದೆನಾ ಅಥವಾ ಅಂಥ ವ್ಯಕ್ತಿಗಳನ್ನ ನಾವು ಕಳ್ಕೊಂಡಿದ್ದಲ್ಲ, ಏನು ವಿಚಾರಗಳನ್ನ
ಕಳ್ಕೊಂಡದ್ದು ಮೊದಲನೇ ದೊಡ್ಡ ತಪ್ಪು ನಮ್ಮದು, ಭಾಳ ಕಷ್ಟ ಆಕಾರದು. ಎರಡನೇದಪ್ಪ ಅಂದ್ರೆ ಇವಾಗ ಇದ್ದಾರೆ, ಭಾಳ ನಿಧಾನ ಮಾಡ್ತಿದ್ದಾರೆ. ಅವರಷ್ಟು ಸಾರಷ್ಟು ಹತ್ರ ಹೋಗಿ ಕಂಡುಬಿಟ್ರೆ ಆಯ್ತು, ಮನೆಗೆ ಹೋದ್ರೆ ಆಯಿತು. ನಮ್ಮ ಯಜಮಾನ್ರ ಗುಂಪು ಐತೆ, ಅದು ಎದಕ್ಕೆ ಬಂದ್ರಿ, ಏನು ನಿಮ್ಮ ಸಮಸ್ಯೆಗಳೇನು ಎಲ್ಲ ಕುಂತು ವಿಚಾರಿಸ್ತಿದ್ರು. ಈಗ ಹೋದ್ರೆ ವಿಚಾರಿಸಿ ಮಾಡೋರು ಯಾರಿಲ್ಲ.
ಈಗ ಮುಂದಿನ ದಿನಗಳಲ್ಲಿ ಈಗ 10ನೇ ತಾರೀಕು ಸಿದ್ದಾರ್ಥ್_ಸಿಂಗ್ ಅವ್ರ ಬರ್ತ್ಡೇ ಇದೆ.
ಬರ್ತ್ಡೇ ಐತೆ.
ಆ ಒಂದು ವಿಚಾರದಲ್ಲಿ ಬಂದಾಗ ನೀವು ಹಿರಿಯರಾಗಿ ಏನಂತ ಆಶೀರ್ವಾದ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ಸರ್ ಮುಂದೆ ಬೆಳೀಲಿ, ಹಿಂದೆ ಮುಂದೆ ಸದ್ಯಕ್ಕೆ ಮೇಲೆ ಮುಂದೆ ಬರಲಿ ಅಂತ ಬೇಡ್ಕೊಳ್ತೀವಿ ನಾವು. ಆಮೇಲೆ ಅವ್ರಿಗೆ ವಿಶ್ ಹ್ಯಾಪಿ ಬರ್ತ್ಡೇ ಹೇಳೋಕ್ಕೆ ಇಷ್ಟಪಡ್ತೀವಿ.
ಸೊ ಇಲ್ಲಿವರೆಗೆ ಕಲ್ಲಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಅನೇಕ ಜನಪ್ರತಿನಿಧಿಗಳು, ಹಿರಿಯ ಮುಖಂಡರು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ವಿಚಾರಗಳನ್ನು ಮಾತಾಡ್ತಾ ಇರಬೇಕಾದ್ರೆ 4 ಬಾರಿ ಶಾಸಕರಾಗಿ, 2 ಬಾರಿ ಸಚಿವರಾಗಿ ಆನಂದ್_ಸಿಂಗ್ ರವರು ಈ ಭಾಗದ ಜನಕ್ಕೆ ಕೊಟ್ಟ ಅತ್ಯಂತ ಪ್ರಮುಖವಾದ ಮೈಲಿಗಲ್ಲು ಕೊಡುಗೆ ಏನಂತಂದು ಹೇಳಿದ್ರೆ ಅದು ತುಂಗಭದ್ರಾ ನದಿಯಿಂದ, ಅಂದರೆ ನಮಗೆ ಕೂಗಂಚಿನಲ್ಲೇ ಇರ್ತಕ್ಕಂಥ ತುಂಗಭದ್ರಾ ನದಿಯಿಂದ ಕುಡಿಯುವ ನೀರಿನ ಕೊರತೆ ಇತ್ತು. ಅದಕ್ಕೆ 6 ಕೋಟಿ ವೆಚ್ಚದಲ್ಲಿ ಅನುದಾನವನ್ನು ತೆಗೆದುಕೊಂಡು ಬಂದು ತುಂಗಭದ್ರಾ ನದಿಯ ನೀರನ್ನು ಕಲ್ಲಹಳ್ಳಿ, ರಾಜಾಪುರ ಜೊತೆಗೆ ನಮ್ಮ ಕಣಿವೆರಾಯ ಭಾಗದ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ, ಇದು ನಮ್ಮ ಜೀವಮಾನ ಸಾಧನೆ ಅಂತಕ್ಕಂಥ ವಿಚಾರವನ್ನು ನಮ್ಮ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ರಾಮ್ಜಿ ನಾಯಕ್ ಅವರು ಹೇಳ್ತಾರೆ. ಮತ್ತೊಂದು ಹೆಜ್ಜೆಯಾಗಿ ಮತ್ತೋರ್ವ ಮುಖಂಡರು ಮಾತಾಡ್ತಾ ಅವರು ಒಂದು ವಿಚಾರವನ್ನು ಹೇಳಿರ್ತಕ್ಕಂಥದ್ದು, ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ಒಬ್ಬ ಯುವಕ ಬಹಳಷ್ಟು ಅನುಭವಿ ಮತ್ತು ಹಿರಿಯರಿಗೆ ಇರಬೇಕಾದ ಗುಣಗಳು ಎಲ್ಲವೂ ಕೂಡ ಇದ್ದಾವೆ. ಅವರ ಮಾನವೀಯ ಮೌಲ್ಯಗಳೇ ಅವರನ್ನು ಈ ಮಟ್ಟಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದಿದೆ. ಇಂಥ ವ್ಯಕ್ತಿಗಳು ಅಧಿಕಾರದಲ್ಲಿ ಇರಬೇಕು. ಇಂಥ ವ್ಯಕ್ತಿಗಳ ಅಧಿಕಾರದಲ್ಲಿದ್ದಾಗ ನಮ್ಮಂಥ ಕುಗ್ರಾಮಗಳು ಕೂಡ ಮಾದರಿ ಗ್ರಾಮಗಳಾಗಿ ಒಳ್ಳೆ ನವನವೀನವಾಗಿ ಕಂಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಈಗ ಅಧಿಕಾರದಲ್ಲಿ ಇಲ್ಲದೆ ಇರಬಹುದು, ಮುಂದಿನ ದಿನಮಾನಗಳಲ್ಲಿ ಇಂತಹ ವ್ಯಕ್ತಿಗಳೇ ಈ ಭಾಗದ ಶಾಸಕರಾಗಬೇಕು. ಅದಕ್ಕೆ ನಮ್ಮ ಕಲ್ಲಹಳ್ಳಿ ಗ್ರಾಮದ ಎಲ್ಲ ಜನರು ಕೂಡ ನಾವು ಬೆಂಬಲವಾಗಿ ನಿಲ್ತೇವೆ. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರು 2028ರ ಚುನಾವಣೆಯಲ್ಲಿ MLA ಆಗ್ಬೇಕನ್ನೋದೇ ನಮ್ಮ ಆಶಯವಾಗಿದೆ ಅಂತ ಹೇಳಿದ್ದಾರೆ. ಅವರಿಗೆ ಅಂದ್ರೆ ಕಲ್ಲಹಳ್ಳಿ ಗ್ರಾಮದ ಈ ಮುಖಂಡರಿಗೆ ನಮ್ಮ ಜೊತೆ ಏನೆಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ ಅವರಿಗೆ ನಮ್ಮ ಆನಂದ್_ಸಿಂಗ್ ಆರ್ಮಿ ತಂಡ ವಿಶೇಷವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. Thank you very much sir.
Siddharth Singh ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.